ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿ ಮುಖ್ಯಮಂತ್ರಿಯ ಪಟ್ಟಾಭಿಷೇಕ ಯಾವಾಗ ಎಲ್ಲರೂ ಕೇಳ್ತಾ ಇರುವಂಥ ಪ್ರಶ್ನೆ. ಸದ್ಯಕ್ಕಂತೂ ಇದು ಇಲ್ಲ. ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸಕ್ಕೆ ಹೋಗಿದ್ದಾರೆ, ನಿನ್ನೆನೇ ಹೊರಟರು. ಫ್ರಾನ್ಸ್ ಮತ್ತು ಅಮೇರಿಕ ಭೇಟಿ, ನಾಲ್ಕು ದಿನಗಳ ಕಾಲ ಅವರು ಭಾರತ ದೇಶದಲ್ಲಿಲ್ಲ. ಅವರು ಬಂದ ಮೇಲೆ ತೀರ್ಮಾನ ಆಗತ್ತೆ. ಸಭೆಗಳು ಈಗಾಗಲೇ ನಡೀತಾ ಇದ್ದಾವೆ. ಜಗತ್ ಪ್ರಕಾಶ್ ನಡ್ಡಾ ಹಾಗೂ ಅಮಿತ್ ಶಾ ಇದರ ಕುರಿತಾಗಿ ಸುದೀರ್ಘವಾದಂಥ ಮಾತುಕತೆಯನ್ನು ನಿನ್ನೆ ಮೊನ್ನೆ ಎರಡು ದಿವಸ ನಡೆಸಿದ್ದಾರೆ. ನರೇಂದ್ರ ಮೋದಿ ಅವರು ಮೊದಲನೇ ದಿವಸ ರಾತ್ರಿ ಅಮಿತ್ ಶಾ ಅವರನ್ನು ಕರೆಸಿಕೊಂಡು ತಮ್ಮ ಎಲ್ಲ ಅಭಿಪ್ರಾಯವನ್ನು ಅವ್ರ ಎದುರಿಗೆ ಹೇಳಿದ್ದಾರೆ. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿಗೆ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಇಪ್ಪತ್ತೊಂದು ಜನ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ದಿಲ್ಲಿಯ ಮುಖ್ಯಮಂತ್ರಿ ದೀಕ್ಷೆಯನ್ನು ಸ್ವೀಕರಿಸಲಿದ್ದಾರೆ, ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡ್ಕೊಳ್ರಿ ಹೆಂಗಿರಬಹುದು ಅವತ್ತು ಅಂತ. ಯಾವ ರಾಮಲೀಲಾ ಮೈದಾನದಲ್ಲಿ ಭ್ರಷ್ಟಾಚಾರವನ್ನು ಹೊಡೆದು ಓಡಿಸ್ತೇವೆ ಅಂತ ಅರವಿಂದ್ ಕೇಜ್ರಿವಾಲ್ ಅಣ್ಣಾ ಹಜಾರೆ ಅವರನ್ನು ಉಪವಾಸ ಸತ್ಯಾಗ್ರಹ ಮಾಡಿಸಿ ನಾಟಕವನ್ನು ಮಾಡ್ತಾ ರಾಜಕಾರಣಕ್ಕೆ ಕಾಲಿಟ್ಟರು, ಅದೇ ಜಾಗದಲ್ಲಿ ಅವರು ಎಲ್ಲಿ ತಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ರು ಅದೇ ಜಾಗದಲ್ಲಿ ಅವರನ್ನು ಸೋಲಿಸಿ ಅದೇ ಮೈದಾನದಲ್ಲಿ ವರ್ಣರಂಜಿತವಾದಂಥ ಸಂಭ್ರಮಯುತವಾದಂಥ ಕಾರ್ಯಕ್ರಮವನ್ನು ನರೇಂದ್ರ ಮೋದಿ, ಅಮಿತ್ ಶಾ ಆಯೋಜನೆ ಮಾಡ್ತಾ ಇದ್ದಾರೆ. ನೋಡಿ, ಕಾಲಾಯ ತಸ್ಮೈ ನಮಃ ಅಂತ ಅದಕ್ಕೆ ಹೇಳೋದು. ಅವತ್ತಿನ ದಿನಗಳನ್ನು ನಾವು ನೆನಪು ಮಾಡಿಕೊಂಡ್ರೆ ಯಾವ ರೀತಿಯ ಸ್ಥಿತಿ ಭಾರತ ದೇಶದಲ್ಲಿತ್ತು. ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದಾಗ ನಾವು ಹೇಗೆ ಮತಿಭ್ರಮಣೆಗೆ ಒಳಗಾದ್ವಿ ಅಂತ. ಮತಿಭ್ರಮಣೆ ಅನ್ನೋ ಶಬ್ದನೇ ಬಳಸ್ಬೇಕು. ನಮ್ಮದು ನಮ್ಮ ಹುಚ್ಚಡಿಸಿದಂಥ ಮನುಷ್ಯ ಆಯ್ತಾ, ಮಾಡಿದಂಥ ವ್ಯಕ್ತಿ. ಮುಂದೆ ಕಾಲಾಂತರದಲ್ಲಿ ನಡೆದಂಥ ಘಟನೆಗಳು ಗೊತ್ತಿದ್ದಾವೆ. ಒಂದು ಪಾತ್ರವನ್ನು ಇಲ್ಲಿ ಹೇಳೋದು ಮರೆತು ಬಿಟ್ಟೆ ಕಳೆದ ಮೂರ್ನಾಲ್ಕು ದಿವಸದಲ್ಲಿ. ಏನಂದರೆ, ಇದರಲ್ಲಿ ಅತೀ ಚಿಕ್ಕ ಪಾತ್ರ ಆದರೆ ಮಹತ್ವದ ಪಾತ್ರ ಮಾಡಿದಂಥ ಒಂದು ಹೆಸರನ್ನು ನಾನು ಹೇಳಲೇ ಇಲ್ಲ, ಅದು SwatiMaliwal. ಹೇಗೆ ದ್ರೌಪದಿ ತನ್ನ ಜಟವನ್ನು, ಶಿಖೆಯನ್ನು ಬಿಟ್ಟು, ಕೇಶವನ್ನು ಬಿಟ್ಟು ರಕ್ತದಿಂದ ಅದನ್ನು ಕಟ್ಟಬೇಕು ನನ್ನ ಮುಡಿಯನ್ನು ಅಂತ ಯಾವತ್ತು ಅವತ್ತು ಯಾವತ್ತು ದುರ್ ದುಶಾಸನ ಸೀರೆಯನ್ನು ಸೆಳೆದ ದಿವಸ ಹೇಳಿದರು, ಆ ರೀತಿ SwatiMaliwal ನಿನ್ನ ಸರ್ಕಾರವನ್ನು ಕೆಳಗೆ ಇಳಿಸೇ ಇಳಿಸ್ತೀನಿ ಅಂತ ಎದೆಗೆ ಹೊಟ್ಟೆಗೆ ಒದ್ದ ದಿವಸ ಅರವಿಂದ್ ಕೇಜ್ರಿವಾಲ್ ನಿವಾಸದಲ್ಲಿ ಚೀರಿಕೊಂಡು ಹೊರಗಡೆ ಬಂದು ಮಾತನ್ನು ಹೇಳಿದರು.
ಸಿವಿಲ್ ಲೈನ್ಸ್ ಪೊಲೀಸ್ ಸ್ಟೇಷನ್ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಒಬ್ಬ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿದ್ದವಳು ಹನ್ನೊಂದು ಸಾವಿರ ಸಂತ್ರಸ್ತ ಮಹಿಳೆಯರಿಗೆ ನೆರವನ್ನು ಕೊಟ್ಟವಳು, ನಾನೀಗ ನೆರವನ್ನು ಕೇಳಿಕೊಂಡು ನಿಮ್ಮ ಪೊಲೀಸ್ ಸ್ಟೇಷನ್ ಬಂದಿದ್ದೇನೆ ಅಂತ ಗದ್ಗತಿಯಾಗಿ ಹೇಳ್ತಾರೆ. ಅವತ್ತು ಆಕೆ ಹಾಕಿದ ಶಾಪ ಇದೆಯಲ್ಲ, ಅದು ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಬೀಳಲಿಕ್ಕೆ ಕಾರಣ ಆಗಿದೆ. ಆಕೆ ಕೇವಲ ಶಾಪವನ್ನು ಹಾಕೋದಿಲ್ಲ, ಗ್ರೌಂಡ್ ಝೀರೋದಲ್ಲಿ ನಿಂತು ಕೆಲಸ ಮಾಡ್ತಾರೆ. ಮನೆ ಮನೆಗೆ ಹೋಗಿ ಇವರು ಎಂಥ ಧೂರ್ತರು, ಎಂಥ ನೀಚರು, ಎಂಥ ದುಷ್ಟರು ಅಂತ ಪ್ರತಿಯೊಂದು ಮನೆಗೆ ಹೋಗಿ ಜನರಿಗೆ ಅರಿವನ್ನು ಮೂಡಿಸುವ ಕೆಲಸ ಮಾಡ್ತಾರೆ. ಅಭಿವೃದ್ಧಿ ಆಗದೇ ಇರುವಂಥ ಜಾಗಗಳನ್ನು ಜನರಿಗೆ ತೋರಿಸ್ತಾರೆ. ಕಲುಷಿತ ನೀರನ್ನು ಜನರಿಗೆ ಹಂಚ್ತಾರೆ. ಇದು ರಾಮ ಸೇತುವೆ ಸಂದರ್ಭದಲ್ಲಿ ಅಳಿಲು ಮಣ್ಣನ್ನು ಬೆನ್ನಿಗೆ ಹೊಲಿಸ್ಕೊಂಡು ಸೇತುವೆ ಮೇಲೆ ಹಾಕಿದ ಹಾಗೆ ಸಣ್ಣ ಕೆಲಸ ಇರಬಹುದು, ಆದರೆ ಯಾವ ಮಹತ್ತರವಾದ ಕೆ ಫಲಿತಾಂಶ ಪ್ರಭಾವವನ್ನು ಬೀರಿದೆ ಅಂತಂದರೆ, ಇವತ್ತು ಜಿಹಾದಿಗಳು ತಲೆ ಎತ್ತಿ ಓಡಾಡಲಾರದ ಸ್ಥಿತಿಗೆ ಭಾರತ ದೇಶದಲ್ಲಿ ಈ ಫಲಿತಾಂಶ ದೊಡ್ಡದಾದಂಥ ಉತ್ತರವನ್ನು ಕೊಟ್ಟಿದೆ. ಸೋತಿದ್ದು ಯಾರು? ಕೇವಲ ಅರವಿಂದ್ ಕೇಜ್ರಿವಾಲ್ ಮತ್ತು ಆತನ ಸಂಪುಟ ಅಲ್ಲ. ಸೋತಿದ್ದು ಲುಟಿಯನ್ ಡೆಲ್ಲಿನ ಎಡಚರರು, ಸೋತಿದ್ದು ಟುಕಡೆ ಟುಕಡೆ ಗ್ಯಾಂಗ್ನವರು, ಸೋತಿದ್ದು ಜಾರ್ಜ್ ಸೊರೋಸು, ಸೋತಿದ್ದು ಪಿ ಎಫ್ ಐನವರು, ಸೋತಿದ್ದು ನಕಲಿ ರೈತ ಸಂಘಟನೆಗಳು, ಸೋತಿದ್ದು Rahul Gandhi. We will fight against Indian Indian nation ಅಂತ ಹೇಳಿದಂಥ ಮನುಷ್ಯ ರಾಹುಲ್ ಗಾಂಧಿ. ಈಗ ಕೇಸ್ ಹಾಕಿದ್ದಾರೆ ಆತನ ಮೇಲೆ. ಭಾರತದ ವಿರುದ್ಧ ಈತ ಫೈಟ್ ಮಾಡ್ತಾರಂತೆ. ಅಡ್ರೆಸ್ ಇಲ್ಲದೆ ಹೊರಟೋದ್ರಲ್ರಿ. ಐವತ್ತಲ್ಲಿ ಮೂರೇ ಮೂರು ಸ್ಥಾನಗಳಲ್ಲಿ ಇವ್ರಿಗೆ ಠೇವಣಿ ಉಳಿದಿರೋದು. ನಲವತ್ತೇಳರಲ್ಲಿ ಎಪ್ಪತ್ತರಲ್ಲಿ ಎಪ್ಪತ್ತರಲ್ಲಿ ಅರವತ್ತೇಳು ಸ್ಥಾನಗಳಲ್ಲಿ ಇವರು ಠೇವಣಿಯನ್ನು ಕಳ್ಕೊಂಡು ಮೂರೇ ಮೂರು ಸ್ಥಾನದಲ್ಲಿ ಉಳಿದಿರೋದು. ಅಂದರೆ ಕಾಂಗ್ರೆಸ್ಸನ್ನು ಹೇಗೆ ಶೋಚನೀಯವಾದಂಥ ಸ್ಥಿತಿಗೆ ಈ ದೇಶದ ರಾಷ್ಟ್ರವಾದಿಗಳು ದಬ್ಬಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ ನೆನಪು ಮಾಡ್ಕೊಳ್ಳಿ. ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆದಾಗ ಜರ್ಮನಿಯ ಚಾನ್ಸಲರ್ ಇದ್ದಾರಲ್ಲ, ಆಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಏನಂತ? ಫ್ರೀ ಆ್ಯಂಡ್ ಫೇರ್ ಟ್ರಯಲ್ ಆಗಬೇಕು ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಅಂತ. ಐರೋಪ್ಯ ರಾಷ್ಟ್ರದವರೆಗೂ ಭಾರತ ದೇಶದಲ್ಲಿ ಒಬ್ಬ ಪುಟಗೋಸಿ ರಾಜ್ಯ, ಅಲ್ಲಿಯ ಮುಖ್ಯಮಂತ್ರಿಯ ವಿಚಾರಣೆಗೂ ಭ್ರಷ್ಟಾಚಾರ ಪ್ರಕರಣಕ್ಕೂ ಎಲ್ಲಿಂದ ಎಲ್ಲಿಯ ಸಂಬಂಧ? ಅವರು ಹೇಳಿಕೆ ಕೊಡಬೇಕಾದಂಥ ಅಗತ್ಯ ಏನಿದೆ? ಯುನೈಟೆಡ್ ನೇಷನ್ಸ್ ಹೇಳುತ್ತೆ, ಇದ್ರ ಕುರಿತಾದಂಥ ಸರಿಯಾದ ತನಿಖೆ ಆಗಲಿ, ಇಲ್ಲದೆ ಇದ್ದರೆ ನಾವು ಮೂಗು ತೋರಿಸ್ಬೇಕಾಗತ್ತೆ ಅಂತ ವಿಶ್ವಸಂಸ್ಥೆ ಹೇಳುತ್ತೆ.
ಎಂಥ ವಿಚಿತ್ರ ನೋಡಿ ಇದು. ಎಲ್ಲಿಯಾದರೂ ಈ ರೀತಿಯಾದಂಥ ಪ್ರಕರಣವನ್ನು ನೀವು ಕೇಳಿದ್ದೀರಾ? ಭಾರತದಂಥ ವಿಶಾಲ ರಾಷ್ಟ್ರದಲ್ಲಿ ಒಂದು ಪುಟ್ಟ ರಾಜ್ಯದ ಮುಖ್ಯಮಂತ್ರಿ ಭ್ರಷ್ಟಾಚಾರ ಹಗರಣದ ಮೇಲೆ ಜೈಲಿಗೆ ಹೋಗಿರೋದು, ಆ ಜೈಲಿಗೆ ಹೋಗಿದ್ದರ ಕುರಿತಾಗಿ ಬೇರೆ ರಾಷ್ಟ್ರಗಳು ಮತ್ತು ವಿಶ್ವಸಂಸ್ಥೆ ಅಂತವು ಕಾಳಜಿಯನ್ನು ವ್ಯಕ್ತಪಡಿಸೋದು ಆತನ ಬಗ್ಗೆ ಎಲ್ಲಿಯಾದರೂ ಉಂಟೆ? ಅಲ್ಲಿಗೆ ಒಂದು ಆಲೋಚನೆಯನ್ನು ಮಾಡಬೇಕು. ಈ ಅರವಿಂದ್ ಕೇಜ್ರಿವಾಲ್ ನೆಪ ಮಾತ್ರಕ್ಕೆ ಭಾರತ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಹುಟ್ಟಿಕೊಂಡಂಥ ಭೂಪ. ಈತನನ್ನು ಇಟ್ಟುಕೊಂಡು ಆಟ ಆಡಿದವರು ಒಬ್ಬರಲ್ಲ ಇಬ್ಬರಲ್ಲ, ಸಹಸ್ರಾರು ಜನ ಈ ಜಗತ್ತಿನಾದ್ಯಂತ ಖಲಿಸ್ತಾನಿ ಶಕ್ತಿಗಳಿಂದ ಹಿಡಿದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರೆಗೂ, ಪಂಜಾಬದ ರೈತರ ರೈತ ನಾಯಕರು ಅನ್ನುವಂಥ ನಾಟಕದ ದಲ್ಲಾಳಿಗಳಿಂದ ಹಿಡಿದು ಈ ದೇಶದ ಮೂಲಭೂತವಾದಿಗಳವರೆಗೂ ಎಲ್ಲರೂ ಕೂಡ ನರೇಂದ್ರ ಮೋದಿ, ಅಮಿತ್ ಶಾ ಎಲ್ಲರ ವಿರುದ್ಧ ನಿರಂತರವಾದಂಥ ದಾಳಿಯನ್ನು ಮಾಡಿತ್ತು. ಅವರಿಗೆಲ್ಲ ಒಂದು ಸಂವಿಧಾನಾತ್ಮಕವಾದಂಥ ಒಂದು ದೊಡ್ಡದಾದಂಥ ಸರ್ಕಾರವೇ ಕೈಗೆ ಸಿಕ್ಬಿಟ್ಟಿತ್ತು, ದಿಲ್ಲಿಯ ಸರ್ಕಾರ. ಅದನ್ನಿಟ್ಕೊಂಡು ಆಟ ಆಡಿಸೋದು. ಬೆಳಗ್ಗೆ ಎದ್ರೆ ಅರವಿಂದ್ ಕೇಜ್ರಿವಾಲ್ ಕೆಲಸ ಏನೂ ಇಲ್ಲ, ಹಲ್ಲು ಉಜ್ತಿದ್ರೋ ಎಲ್ಲೋ ಗೊತ್ತಿಲ್ಲ. ಆದರೆ ನರೇಂದ್ರ ಮೋದಿ, ಅಮಿತ್ ಶಾ ವಿರುದ್ಧ ಒಂದು ಪತ್ರಿಕಾಗೋಷ್ಠಿ ಮಾಡೋದು. ನಿನ್ನೆ ಅತಿಶಿ ಮರ್ಲೆನಾಗಿ ಗೆಲ್ತಾರೆ. ಗೆದ್ದ ಮೇಲೆ ಆಡಿದ ಮಾತನ್ನು ಕೇಳಬೇಕಾಯ್ತು ನಾವು. ದಾದಾಗಿರಿ ಗುಂಡಾಗಿರಿ ವಿರುದ್ಧ ನನ್ನ ಗೆಲುವು ಅಂತಾರೆ. ಯಾರು ಇವ್ರ ವಿರುದ್ಧ ದಾದಾಗಿರಿ ಮಾಡಿದರು, ಯಾರು ಗುಂಡಾಗಿರಿ ಮಾಡಿದರು? ಇವರು ಐದು ದಿವಸದ ಹಿಂದೆ ಇವರ ಶಾಸಕರು ಪಕ್ಷವನ್ನು ಬಿಟ್ಟು ಬರ್ತಾರೆ. ಯಾರಿಗೆ ಸ್ಥಾನವನ್ನು ಕೊಟ್ಟಿರಲಿಲ್ಲ, ಟಿಕೆಟ್ ಕೊಟ್ಟಿರಲಿಲ್ಲ, ಏನೂ ಆಗುವುದಿಲ್ಲ ಅಂತ ತಿಳ್ಕೊಳ್ತಾರೆ. ಯಾವ್ಯಾವ ಶಾಸಕರು ಅವತ್ತು ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೋ, ಅಲ್ಲಿ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಸೇರ್ಕೊಂಡಿದ್ದಾರೋ ಅಷ್ಟು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ಸ್ವತಃ ಪಕ್ಷದಲ್ಲಿಯೇ ಬೇಡ ಬೇಡವಾದಂಥ ವ್ಯಕ್ತಿ. ದಿಲ್ಲಿಯ ಜನರ ಮೇಲೆ ಭಾಳ ದೊಡ್ಡದಾದಂಥ ಆರೋಪ ಇತ್ತು, ಇವರು ಕ್ಷುಲ್ಲಕವಾದಂಥ ಬಿಟ್ಟಿ ಭಾಗ್ಯಗಳಿಗೆ ಮತಗಳನ್ನು ಮಾರ್ಕೊಂಡ್ಬಿಡ್ತಾರೆ ಅಂತ. ಈ ಬಾರಿ ಅವರ ಮೇಲಿದ್ದಂಥ ಇಂಥ ದೊಡ್ಡ ಕಳಂಕವನ್ನು ಅವರು ತೊಡೆದು ಹಾಕಿದ್ದಾರೆ. ಒಂದಲ್ಲ ಒಂದು ಬ್ಲ್ಯಾಕ್ ಮೇಲ್ ಮಾಡಿಕೊಂಡೇ ಇಡೀ ಚುನಾವಣೆಯನ್ನು ನಡೆಸ್ಕೊಂಬಂದರು. ಮೊದಲು ಹೇಳ್ತಾರೆ, ಈ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಹದಿನಾರು ಜನ ಶಾಸಕರನ್ನು ಇವರು ಮೊನ್ನೆ, ಕೇವಲ ನಾಳೆ ಮತದಾನ ಇದೆ ಅಂದರೆ ಹಿಂದಿನ ದಿವಸ ರಾತ್ರಿ ಟ್ವೀಟ್ ಮಾಡ್ತಾರೆ, ಪತ್ರಿಕಾಗೋಷ್ಠಿ ಮಾಡ್ತಾರೆ. ನಮ್ಮ ಹದಿನಾರು ಜನ ಶಾಸಕರನ್ನು ಇವರು ಸೆಳೆಯುವಂಥ ಸ್ಥಿತಿಯಲ್ಲಿದೆ, ಫೋನ್ಗಳನ್ನು ಮಾಡ್ತಾ ಇದ್ದಾರೆ, ತಲಾ ಹದಿನೈದು ಕೋಟಿ ರೂಪಾಯಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಚುನಾವಣೆ ಫಲಿತಾಂಶ ಇಲ್ಲ, ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಗೊತ್ತಿಲ್ಲ. ಹದಿನೈದು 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 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗಲೇ ಆಪರೇಷನ್ ಕಮಲ ಶುರು ಮಾಡಿಬಿಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಅಂತ ಇದೇ ಅರವಿಂದ್ ಕೇಜ್ರಿವಾಲ್ ಆರೋಪ ಮಾಡ್ತಾರೆ.
ಭಾರತೀಯ ಜನತಾ ಪಾರ್ಟಿ ಹೋಗಿ ಕೇಸ್ ಹಾಕತ್ತೆ. ವೀರೇಂದ್ರ ಸಚ್ದೇವ ಹೋಗಿ ಲೆಫ್ಟಿನೆಂಟ್ ಗವರ್ನರ್ಗೆ ಆರೋಪವನ್ನು ಮಾಗುವ ಲೆಟರ್ ಕೊಡ್ತಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ನೀವು, ಸುಳ್ಳು ಸುಳ್ಳು ನಮ್ಮ ಮೇಲೆ ಈ ರೀತಿ ಆರೋಪ ಮಾಡ್ತಾರೆ. ಅವರು ತಕ್ಷಣ ಎ ಸಿ ಬಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಕೇಸ್ನ, ಆ್ಯಂಟಿ ಕರಪ್ಷನ್ ಬ್ಯೂರೋಗೆ. ನಿಜವಾಗ್ಲೂ ಏನಾದರೂ ಹದಿನೈದು ಹದಿನೈದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಯಾವನಾದರೂ ಫೋನ್ ಮಾಡಿದ್ದ ಅಂತ ಎ ಸಿ ಬಿ ಅವರು ಕಾರ್ಯಪ್ರವೃತ್ತರಾಗ್ತಾರೆ. ನೇರವಾಗಿ ಅರವಿಂದ್ ಕೇಜ್ರಿವಾಲ್ ನಿವಾಸಕ್ಕೆ ಬರ್ತಾರೆ. ಎನ್ಕ್ವೈರಿ ಮಾಡಿ ಹೌದಾ ಅಂತ ಕೇಳಲಿಕ್ಕೆ ಬಂದಾಗ ನೋಟಿಸ್ ಎಲ್ಲಿದೆ ಅಂತ ಕೇಳ್ತಾರೆ. ಈತನನ್ನು ದೋಷಿ ಅಂತ ಹೋಗಿದ್ದಲ್ಲ ಅಲ್ಲಿಗೆ, ಅರ್ಜಿದಾರ ಅರ್ಜಿದಾರನ ಅಹವಾಲನ್ನು ಕೇಳಲಿಕ್ಕೆ ಹೋಗಿದ್ದು ಆ್ಯಂಟಿ ಕರಪ್ಷನ್ ಬ್ಯೂರೋದವರು. ಆದರೆ ಅರವಿಂದ್ ಕೇಜ್ರಿವಾಲ್ ಮನೆ ಮುಂದೆ ಸಾಲಕ್ಕೆ ವಕೀಲರನ್ನ ನಿಲ್ಸಿರ್ತಾರೆ. ವಕೀಲರನ್ನ ನಿಲ್ಲಿಸಿ ನೋಟಿಸ್ ಇದೆಯಾ, ನೋಟಿಸ್ ಇದ್ದರೆ ನಿಮ್ಮನ್ನು ಒಳಗೆ ಬಿಡ್ತೀವಿ ಅಂತ ಹೇಳ್ತಾರೆ. ಈತನನ್ನು ಬಂಧಿಸಿದ ಸಂದರ್ಭದಲ್ಲಿ ನ್ಯೂಯಾರ್ಕ್ ಟೈಮ್ಸಲ್ಲಿ ಸುದ್ದಿ ಆಗತ್ತೆ, ಒಬ್ಬ ಮುಖ್ಯ ಮುಖ್ಯಮಂತ್ರಿಯನ್ನು ಬಂಧಿಸಲಾಗಿದೆ, ಇದು ಫ್ರೀ ಫ್ರೀ ಆ್ಯಂಡ್ ಫೇರ್ ಇವ್ರ ಮೇಲೆ ಇದು ಆಗತ್ತಾ, ಟ್ರಯಲ್ ಆಗತ್ತಾ ಅಂತ ಪ್ರಶ್ನೆ ಕೇಳುತ್ತೆ ನ್ಯೂಯಾರ್ಕ್ ಟೈಮ್ಸು. ಅಂದರೆ ಈತನ ಮೊಡಸ್ ಆಪರಂಡಿ ಎಷ್ಟು ಬಲಿಷ್ಠವಾಗಿತ್ತು, ಎಷ್ಟು ಪ್ರಭಾವಶಾಲಿಯಾಗಿದ್ದ ಈ ವ್ಯಕ್ತಿ. ಕೇವಲ ಈತ ದಿಲ್ಲಿಯ ಮುಖ್ಯಮಂತ್ರಿ ಆಗಿರಲಿಲ್ಲ, ಇಡೀ ದೇಶದಲ್ಲಿ ಈತ ಹೇಳಿದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಇದ್ದಂಥ ಏಕಮೇವ ಧೂರ್ತ ನಾಯಕ ಅನ್ನುವುದನ್ನು ಪದೇ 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 ಸಾಬೀತು ಮಾಡ್ತಾನೆ ಇದ್ದದ್ದು. ಕಳೆದ ಐದು ವರ್ಷದಿಂದ ಈಚೆ ಅಂತುವೇ ಈತನ ಅಟಾಟೋಪ ಅಟ್ಟಹಾಸ ಹೇಗಿತ್ತು ಅಂದರೆ, ಎರಡು ಸಾವಿರದ ಇಪ್ಪತ್ತೈದಲ್ಲ ಎರಡು ಸಾವಿರದ ಐವತ್ತರ ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಿ ತೋರಿಸಿ ಆಮ್ ಆದ್ಮಿ ಪಕ್ಷವನ್ನು ಅಂತ ಇತ್ತ ನರೇಂದ್ರ ಮೋದಿ ಅವರಿಗೆ ಚಾಲೆಂಜ್ ಹಾಕಿದ್ದ. ನೋಡಿ ಹೇಗಿದೆ, ಎಂತೆಂಥವರನ್ನೇ ಕಾಲ ಅನ್ನೋದು ನುಂಗಿ ನೀರು ಕುಡಿದಿದೆ. ಎಂತೆಂಥ ರಾಜರೆಲ್ಲ ಗತವ ವೈಭವದಿಂದ ಮೆರೆದವರೆಲ್ಲ ಹೊರಟು ಹೋದರು. ಈ ಅರವಿಂದ್ ಕೇಜ್ರಿವಾಲ್ ಅವರ ಅಟ್ಟಹಾಸ ಆ ಮಟ್ಟಿಗಿತ್ತು. ಈಗ ರಾಮಲೀಲಾ ಮೈದಾನದಲ್ಲಿ ಎಲ್ಲಿ ಈತ ತನ್ನ ಅಭಿಯಾನವನ್ನು ಶುರು ಮಾಡಿದರು ಅಣ್ಣಾ ಹಜಾರೆ ಇಟ್ಕೊಂಡು, ಅದೇ ಮೈದಾನದಲ್ಲಿ ಇಪ್ಪತ್ತೊಂದು ಭಾರತ ಜನತಾ ಪಾರ್ಟಿಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ವರ್ಣರಂಜಿತವಾದ ಸಮಾರಂಭದಲ್ಲಿ ಅದೇ ದಿಲ್ಲಿಯಲ್ಲಿ ಹೊಸ ಮುಖ್ಯಮಂತ್ರಿಯ, ನೂತನ ಮುಖ್ಯಮಂತ್ರಿಯ ಪ್ರಮಾಣ ವಚನ ಆಗತ್ತೆ. ನಾವು ನೀವು ಕೂತು ಅದ್ರ ಬಗ್ಗೆ ಯಾವತ್ತು ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.